Hi friends, welcome to Kavya Nayana cooking channel. ನಾನು ಸುಷ್ಮಾ. ಬನ್ನಿ, ಇವತ್ತು ಹೋಳಿಗೆ ರೆಸಿಪಿನ ತಗೊಂಡು ಬಂದಿದ್ದೀನಿ ಫ್ರೆಂಡ್. ತುಂಬಾ ಡಿಫ್ರೆಂಟ್ ಆಗಿರೋ ಹೋಳಿಗೆನ ಮಾಡಿ ಇವತ್ತು ತೋರಿಸ್ತಾ ಇದ್ದೀನಿ. ಯಾವಾಗ್ಲೂ ಒಂದೇ ತರ ಹೋಳಿಗೆನ ತಿಂದು ಬೇಜಾರಾಗಿರುತ್ತೆ ಅಲ್ವಾ? ಇವತ್ತು ನಾನು ಖರ್ಜೂರದ ಹೋಳಿಗೆನ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಏನೇನ್ ಬೇಕು ಸಾಮಗ್ರಿ ಅಂತ ನೋಡೋಣ. ನೋಡಿ, ಇಲ್ಲಿ ನಾನು ಮೊದಲೇ 1 ಗಂಟೆ ಮೈದಾ ಹಿಟ್ಟನ್ನ ಸ್ವಲ್ಪ ಉಪ್ಪು ಹಾಕಿ ಹಾಗೆ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ನಾದಿ ಇಟ್ಕೊಂಡಿದ್ದೀನಿ. ಕಣಕ ರೆಡಿ ಇದೆ. ಸ್ವಲ್ಪ ನೆನಿಬೇಕಲ್ವಾ, ಅದಕ್ಕೆ ನಾನು ಮುಂಚೆನೆ ಕಲಸಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ 2 ಕಪ್ ಆಗುವಷ್ಟು ನಾನು ಖರ್ಜೂರನ ತಗೊಂಡಿದ್ದೀನಿ. ಈ ಕಪ್ ಅಳತೆಯಲ್ಲಿ 2 ಕಪ್ ಆಗುವಷ್ಟು ಖರ್ಜೂರ ಇದೆ. ನಿಮಗೆ ಅಳತೆ ಗೊತ್ತಾಗ್ಲಿಲ್ಲ ಅಂದ್ರೆ ನಿಮ್ಮ ಮನೇಲಿ ಯಾವ್ದಾದ್ರು ಕಪ್ ಇದ್ರೆ ಆ ಕಪ್ಪಲ್ಲಿ ಅಳತೆ ಮಾಡ್ಕೊಂಡು ತಗೋಬಹುದು. ಹಾಗೆ ಇಲ್ಲಿ ಏಲಕ್ಕಿ ಪುಡಿನ ತಗೊಂಡಿದ್ದೀನಿ. ಹಾಗೆ 1 ಕಪ್ ಆಗುವಷ್ಟು ಒಣ ಕೊಬ್ಬರಿ ಪುಡಿನ ತಗೊಂಡಿದ್ದೀನಿ, ಅಂದ್ರೆ ಡೆಸಿಕೇಟೆಡ್ ಕೊಕೊನಟ್ ಪೌಡರ್ ತಗೊಂಡಿದ್ದೀನಿ. ನಿಮ್ಮ ಹತ್ರ ಒಣ ಕೊಬ್ಬರಿ ಇದ್ರೆ ಮೇಲ್ಗಡೆ ಪಾರ್ಟ್ಸ್ ಎಲ್ಲ ತೆಗೆದು ಅದನ್ನ ಮಿಕ್ಸಿಲಿ ಹಾಕಿ ಪುಡಿ ಮಾಡಿ ಕೂಡ ನೀವು ಇಟ್ಕೋಬಹುದು. ನೋಡಿ, ಈ ತರ ಮೇಲ್ಗಡೆ ಪಾರ್ಟ್ಸ್ ಅನ್ನೆಲ್ಲ ತೆಗೆದ್ಬಿಡಿ. ಹಾಗೆ ಇಲ್ಲಿ ಗಸಗಸೆ ಕೂಡ 2 ಟೇಬಲ್ ಸ್ಪೂನ್ ಅಷ್ಟು ತಗೊಂಡಿದ್ದೀನಿ. ಹಾಗೆ 1 ಕಪ್ ಅಷ್ಟು ಖರ್ಜೂರಕ್ಕೆ 3/4 ಬೌಲ್ ಅಷ್ಟು ನೀರನ್ನ ತಗೋಬೇಕಾಗುತ್ತೆ. ಅದಕ್ಕೋಸ್ಕರ ನಾನು 2 ಕಪ್ ಅಷ್ಟು ಖರ್ಜೂರನ ತಗೊಂಡಿದ್ದೀನಿ. ಹಾಗೆ ಇಲ್ಲಿ ನೀರನ್ನ ನಾನು ಇಟ್ಕೊಂಡಿದ್ದೀನಿ. ಹಾಗೆ ಒಂದ್ 2-3 ಚಮಚದಷ್ಟು ತುಪ್ಪ ಕೂಡ ಬೇಕಾಗುತ್ತೆ. ಯಾವ ತರ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ಒಲೆ ಮೇಲೆ ಕುಕ್ಕರ್ನ ಇಟ್ಕೊಂಡಿದ್ದೀನಿ. ನೋಡಿ, 1 ಗ್ಲಾಸ್ ಆಗುವಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇನ್ನೊಂದು 1/4 ಗ್ಲಾಸ್ ಅಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಅಂದ್ರೆ 1 1/4 ಕಪ್ ಅಷ್ಟು ನೀರನ್ನ ತಗೊಳ್ಳಿ, ಇಲ್ಲ 1 1/4 ಗ್ಲಾಸ್ ಅಷ್ಟು ನೀರನ್ನ ತಗೋಬಹುದು. ಈಗ ನೋಡಿ, ಖರ್ಜೂರನ ಇದ್ರೊಳಗಡೆ ಹಾಕೊಳ್ಳೋಣ. ನೀವು ಬೀಜ ಇಲ್ಲದೆ ಇರೋದು ಕೂಡ ತಗೋಬಹುದು. ನಾನು ಬೀಜ ಇದೆ ನಾನು ತಗೊಂಡಿರೋದು, ಅದಕ್ಕೋಸ್ಕರ ಬೇಯಿಸ್ಕೊಂಡು ನಾವು ಬೀಜನ ತೆಗಿಬಹುದು. ಇವಾಗ ನೋಡಿ, ಎಲ್ಲ ಖರ್ಜೂರನ ಕುಕ್ಕರ್ಗೆನೆ ಸೇರಿಸ್ಕೊತಾ ಇದ್ದೀನಿ. ಈಗ ಒಲೆನ ಆನ್ ಮಾಡ್ಕೊಂಡಿದ್ದೀನಿ. ಹಾಗೆ ಕುಕ್ಕರ್ ಮುಚ್ಚಳ ಮುಚ್ಚಿ ನಾನು ಒಂದ್ ವಿಸಿಲ್ನ ಕೂಗಿಸ್ಕೊಂಡ್ ಬರ್ತೀನಿ. ಒಂದ್ ವಿಸಿಲಲ್ಲಿ ನಮ್ಗೆ ಖರ್ಜೂರ ಸಾಫ್ಟ್ ಆಗಿ ಬರುತ್ತೆ ಫ್ರೆಂಡ್. ನೋಡಿ, ಒಂದ್ ವಿಸಿಲ್ ಆಗಿದೆ, ಕುಕ್ಕರ್ ಫುಲ್ಲು ತಣ್ಣಗಾಗಿದೆ. ಇವಾಗ ಓಪನ್ ಮಾಡ್ಕೊಂತೀನಿ. ನೋಡಿ, ಎಷ್ಟು ಚೆನ್ನಾಗಿ ಒಂದೇ ವಿಸಿಲಿಗೆ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಈಗ ಜರಡಿ ಮಾಡ್ಕೊಳ್ಳೋಣ. ಅಂದ್ರೆ ನೀರ್ ಸಪ್ರೇಟು, ಖರ್ಜೂರ ಸಪ್ರೇಟ್ನ ಈ ತರ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಸೋಸ್ಕೊಂಡಿದೀವಿ. ನೋಡಿ, ಈ ನೀರೇನ್ ನಮ್ಗೇನು ಅವಶ್ಯಕತೆ ಇರಲ್ಲ, ಇದನ್ನ ನಾವು ಚೆಲ್ಲಿ ಬಿಡ್ಬೋದು. ಇದನ್ನೇನು ನಮ್ಗೇನು ಯೂಸ್ ಇಲ್ಲ ಇದು. ಇವಾಗ ಈ ಖರ್ಜೂರ ಫುಲ್ಲು ತಣ್ಣಗಾಗ್ಬೇಕು. ತಣ್ಣಗಾದ್ಮೇಲೆನೆ ಬೀಜ ಸಪ್ರೇಟು ಹಾಗೆ ಖರ್ಜೂರ ಸಪ್ರೇಟ್ನ ಮಾಡ್ಕೊಳ್ಳೋಣ. ನಾನೊಂದು ಅಗಲವಾದ ತಟ್ಟೆಗೆ ಇದನ್ನ ಹಾಕಿದ್ರೆ ಬೇಗ ತಣ್ಣಗಾಗುತ್ತೆ ಫ್ರೆಂಡ್ಸ್. ಫುಲ್ಲು ತಣ್ಣಗಾಗ್ಲಿ, ಆಮೇಲೆ ಇದನ್ನ ಬೀಜ ಎಲ್ಲೆಲ್ಲ ತೆಕ್ಕೊಳ್ಳೋಣ. ನೋಡಿ, ಖರ್ಜೂರ ಎಲ್ಲ ಫುಲ್ಲು ತಣ್ಣಗಾಗಿದೆ. ಹಾಗೆ ಬೀಜ ಕೂಡ ತೆಗೆದು ಇಟ್ಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲವನ್ನು ನಾವು ಮಿಕ್ಸಿ ಜಾರಿಗೆ ಹಾಕೊಂಡು ಫೈನ್ ಆಗಿ ಪೇಸ್ಟ್ ತರ ರುಬ್ಕೋಬೇಕು.
ನೋಡಿ, ಇವಾಗ ಫೈನ್ ಆಗಿ ಪೇಸ್ಟ್ ತರ ರುಬ್ಕೊಂಡು ಬಂದಿದ್ದೀನಿ. ಇದು ಖರ್ಜೂರ ಆಗಿರೋದ್ರಿಂದ ರುಬ್ಬುವಾಗ ಫುಲ್ಲು ತಳಗಡೆ ಅಂಟ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ರುಬ್ಬಕ್ಕೆ ಎಷ್ಟು ಬೇಕೋ ನೋಡ್ಕೊಂಡು ಒಂದ್ 2-2 ಟೇಬಲ್ ಸ್ಪೂನ್ ಅಷ್ಟು ನೀರನ್ನು ಹಾಕೊಂಡು ಫೈನ್ ಪೇಸ್ಟ್ ಆಗಿ ರುಬ್ಕೊಂಡು ಬನ್ನಿ ಫ್ರೆಂಡ್ಸ್. ಒಲೆ ಮೇಲೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಒಂದೆರಡು ಟೇಬಲ್ ಸ್ಪೂನ್ ಅಷ್ಟು ಗಸಗಸೆನ ಹುರ್ಕೊಳ್ಳೋಣ. ಲೋ ಫ್ಲೇಮ್ ಅಲ್ಲೇನೆ ಸ್ವಲ್ಪ ಚಟಪಟ ಅನ್ನೋವರೆಗೂ ಹುರ್ಕೊಳ್ಳಿ. ನೋಡಿ, ಹುರಿದಿದ್ದಾಗಿದೆ. ಇವಾಗ ಇದನ್ನೊಂದು ಪ್ಲೇಟ್ಗೆ ತೆಗೆಯೋಣ. ಅದೇ ಪಾತ್ರೆಗೆ ಒಂದೆರಡು ಚಮಚದಷ್ಟು ತುಪ್ಪನ ಹಾಕೊಳ್ಳೋಣ. ತುಪ್ಪ ಚೆನ್ನಾಗಿ ಬಿಸಿ ಆಗ್ಲಿ, ಹಾಗೆ ಕರಗಲಿ. ತುಪ್ಪ ಚೆನ್ನಾಗಿ ಕರಗಿದೆ. ಈಗ ನೋಡಿ, ರುಬ್ಕೊಂಡು ಬಂದಿರೋ ಖರ್ಜೂರದ ಪೇಸ್ಟ್ನ ಹಾಕೊಳ್ಳೋಣ. ತುಪ್ಪದಲ್ಲಿ ಚೆನ್ನಾಗಿ ಇಲ್ಲಿ ನಾವು ಫ್ರೈ ಮಾಡ್ಕೊಳ್ಳೋಣ. ಅಂದ್ರೆ ಇಲ್ಲಿ ನಮಗೆ ಹೂರ್ಣದ ಹದ ಬರೋವರೆಗೂ ಸ್ವಲ್ಪ ಗಟ್ಟಿ ಆಗ್ಬೇಕು. ನೋಡಿ, ಇವಾಗ ಇಷ್ಟು ತೆಳ್ಳಗಿದೆಯಲ್ವಾ, ಈ ತರ ಮಿಕ್ಸ್ ಮಾಡ್ತಾ ಮಾಡ್ತಾ ಇದು ಹೂರ್ಣ ಗಟ್ಟಿ ಆಗುತ್ತೆ. ಅಲ್ಲಿವರೆಗೂ ನಾವು ಇದನ್ನ ತುಪ್ಪದಲ್ಲಿನೇ ಚೆನ್ನಾಗಿ ಈ ತರ ಮಿಕ್ಸ್ ಮಾಡ್ಕೊಂತಾ ಇರ್ಬೇಕು. ಹಾಗೆ ಇದ್ರ ಜೊತೆಗೇನೆ ನಾನು 1 ಕಪ್ ಆಗುವಷ್ಟು ಕೊಬ್ಬರಿ ಪುಡಿನ ಕೂಡ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಏಲಕ್ಕಿ ಪುಡಿ ಕೂಡ ಸೇರಿಸ್ಕೊತಾ ಇದ್ದೀನಿ. ಇವಾಗ ನೋಡಿ, ಚೆನ್ನಾಗಿ ಇದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಹೂರ್ಣದ ಹದಕ್ಕೆ ರೆಡಿ ಆಗಿದೆ ಫ್ರೆಂಡ್ಸ್. ನೋಡಿ, ತಳ ಕೂಡ ಬಿಡ್ತಾ ಇದೆ, ನೋಡ್ತಾ ಇದ್ದೀರಾ. ನೋಡಿ, ಈ ತರ ತಳ ಬಿಡಬೇಕು ಅಂದ್ರೇನೆ ನಮಗೆ ಹೂರ್ಣದ ಹದ ಬರುತ್ತೆ ಫ್ರೆಂಡ್ಸ್. ಹಾಗೆ ಇಲ್ಲಿ ಗಸಗಸೆ ಹುರಿದಿಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಸೇರಿಸ್ಕೊಂಡು ಮತ್ತೆ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಒಲೆನ ಆಫ್ ಮಾಡ್ಕೊಂಡು ಹೂರ್ಣನ ತಣ್ಣಗಾಗೋದಕ್ಕೆ ಬಿಡ್ತೀನಿ. ತಣ್ಣಗಾದ್ಮೇಲೆ ನಾವು ಹೋಳಿಗೆನ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಹೊಸಬ್ರು ಯಾರಾದ್ರೂ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾವು ಯಾವಾಗಲೂ ಸಿಂಪಲ್ ಆಗಿ ಕಡಿಮೆ ಸಮಯದಲ್ಲಿ ಕಡಿಮೆ ಸಾಮಗ್ರಿಯನ್ನು ಬಳಸಿ ರೆಸಿಪೀಸ್ನ ತೋರಿಸ್ಕೊಡ್ತಾ ಇದ್ದೀನಿ. ಹೂರ್ಣ ಎಲ್ಲ ಫುಲ್ಲು ತಣ್ಣಗಾಗಿದೆ. ಈಗ ಕೈಗೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ಇವಾಗ ನಾವು ಎಷ್ಟು ದೊಡ್ಡದು ಹೋಳಿಗೆ ಮಾಡ್ತೀವಲ್ಲ ಅಷ್ಟು ದೊಡ್ಡದು ಹೂರ್ಣನ ತಗೊಳ್ಳೋಣ. ನೋಡಿ, ಈ ತರ ಎಲ್ಲ ಉಂಡೆನೂ ಮಾಡಿ ನಾನು ಹೂರ್ಣದ ಉಂಡೆ ಮಾಡಿ ಇಟ್ಕೊಂತೀನಿ. ಒಂದ್ ಸ್ವಲ್ಪ ನಾನು ಉಂಡೆನ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಿಮ್ಗೆ ತೋರಿಸ್ಕೊಡ್ತೀನಿ ಬನ್ನಿ ಯಾವ ತರ ಹೋಳಿಗೆ ಮಾಡೋದು ಅಂತ. ಹಾಗೆ ಇಲ್ಲಿ ಕನಕ ಕೂಡ ಚೆನ್ನಾಗಿ ನೆನೆದಿದೆ ಫ್ರೆಂಡ್ಸ್. ನೋಡಿ, ಆದಷ್ಟು 1ರಿಂದ 2 ಗಂಟೆ ನೆನೆದ್ರು ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ನೋಡ್ತಾ ಇದ್ರೆ ಎಷ್ಟು ಸಾಫ್ಟ್ ಆಗಿ ಬಂದಿದೆ ಅಂತ ನೋಡಿ. ಬನ್ನಿ ಇವಾಗ ಒಬ್ಬಟ್ಟು ಮಾಡ್ಕೊಳ್ಳೋಣ. ಕನಕ ಯಾವಾಗ್ಲೂ ಹೂರ್ಣಕ್ಕಿಂತ ಚಿಕ್ಕದಾಗೇನೆ ತಗೋಬೇಕು. ನೋಡಿ, ನಾನು ಈ ಸೈಜಲ್ಲಿ ತಗೊಂಡಿದ್ದೀನಿ. ಇವಾಗ ಸೀಟ್ಗೆ ಸ್ವಲ್ಪ ಎಣ್ಣೆನ ಹಚ್ಚಿ ಸ್ವಲ್ಪ ಇದನ್ನ ಅಗಲ ಮಾಡ್ಕೊಳ್ಳೋಣ. ನೋಡಿ, ಈ ತರ ಅಗಲ ಮಾಡಿಬಿಟ್ಟು ನಾವು ಇದ್ರೊಳಗಡೆ ಹೂರ್ಣನ ಇಟ್ಕೊಳ್ಳೋಣ. ನೀವು ಯಾವ ತರ ಮಾಡ್ತೀರಲ್ಲ ಮನೆಯಲ್ಲಿ ಹೋಳಿಗೆನ ಅದೇ ತರನೇ ಮಾಡ್ಕೋಬಹುದು ಫ್ರೆಂಡ್ಸ್. ನೋಡಿ ನೋಡಿ, ಈ ತರ ಅಗಲ ಮಾಡಿಕೊಂಡು ಇವಾಗ ಹೂರ್ಣದ ಉಂಡೆನ ಇದ್ರೊಳಗಡೆ ಇಟ್ಕೊಂಡು ಇದನ್ನ ಫುಲ್ಲು ಕವರ್ ಮಾಡ್ಕೊಳ್ಳೋಣ. ನೋಡಿ, ತುಂಬಾ ಸಿಂಪಲ್ ಫ್ರೆಂಡ್ಸ್, ಜಾಸ್ತಿ ಕೆಲಸನೇ ಇಲ್ಲ. ಬೇಳೆ ಒಬ್ಬಟ್ಟು ತರ ಜಾಸ್ತಿ ಕೆಲಸನೇ ಇರೋದಿಲ್ಲ ಫ್ರೆಂಡ್ಸ್. ನೋಡಿ, ಈ ತರ ಮಾಡಿಕೊಂಡು ನೋಡಿ, ಇಷ್ಟೇ.
ನೋಡಿ, ಈ ತರ ಮಾಡಿಕೊಂಡು ನೋಡಿ ರೆಡಿ ಆಯಿತು. ಇವಾಗ ಮತ್ತೆ ಸ್ವಲ್ಪ ಒಬ್ಬಟ್ಟು ಸೀಟ್ಗೆ ಎಣ್ಣೆನ ಹಚ್ಕೊಂಡು ನಮಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು ನಾವು ಇಲ್ಲಿ ಲಟ್ಟಿಸ್ಕೋಬಹುದು ಫ್ರೆಂಡ್ಸ್. ನೋಡಿ ನೋಡಿ ಫ್ರೆಂಡ್ಸ್, ಈ ತರ ನಾನು ತಟ್ಕೊಂತೀನಿ. ಎಷ್ಟು ದೊಡ್ಡದಾಗುತ್ತೋ ಅಷ್ಟು ದೊಡ್ಡದು ತಟ್ಕೋಬಹುದು. ನೀವು ಲಟ್ಟಿಸ್ಕೋತೀನಿ ಅಂದ್ರೆ ಅದನ್ನು ಕೂಡ ಮಾಡಬಹುದು ಫ್ರೆಂಡ್ಸ್. ನಿಮ್ಗೆ ಯಾವ ತರ ಈಸಿ ಆಗುತ್ತೋ ಆ ತರ ಮಾಡ್ಕೊಳ್ಳಿ. ನೋಡಿ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಯಾವಾಗ್ಲೂ ಒಂದೇ ತರ ತಿಂದು ಬೇಜಾರಾಗಿರುತ್ತಲ್ವಾ? ಡಿಫ್ರೆಂಟ್ ಆಗಿ ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಬೆಲ್ಲ ಹಾಕದೇನೆ ನಾವು ಒಬ್ಬಟ್ಟು ಯಾವತ್ತಾದ್ರೂ ಮಾಡಿದೀವಾ? ನೋಡಿ, ಇವತ್ತು ಬೆಲ್ಲ ಇಲ್ಲದೇನೆ ನಾನಿವತ್ತು ಒಬ್ಬಟ್ಟನ್ನ ಮಾಡಿ ತೋರಿಸಿದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂತಲ್ವಾ? ಇವಾಗ ಇದನ್ನ ಬೇಯಿಸ್ಕೊಳ್ಳೋಣ ಬನ್ನಿ. ತವಾ ನೋಡಿ ಚೆನ್ನಾಗಿ ಬಿಸಿಯಾಗಿದೆ. ಈಗ ಸ್ವಲ್ಪ ತುಪ್ಪನ ಹಾಕೊಳ್ಳೋಣ. ತುಪ್ಪದಲ್ಲಿ ನಾವು ಬೇಯಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ನೋಡಿ, ಒಬ್ಬಟ್ಟು ಶೀಟ್ನ ಇದ್ರ ಮೇಲೆ ಹಾಕಿ ಒಂದೆರಡು ಸೆಕೆಂಡ್ ಬಿಟ್ರೆ ಚೆನ್ನಾಗಿ ನಮ್ಗಿಲ್ಲಿ ಶೀಟು ಅದಾಗದೇನೆ ಬಿಟ್ಟು ಬರುತ್ತೆ ಫ್ರೆಂಡ್ಸ್. ಒಂದೆರಡು ಸೆಕೆಂಡ್ ಸಾಕು ಫ್ರೆಂಡ್ಸ್. ನೋಡಿ, ವಾವ್, ಸೂಪರ್. ಮೇಲೆ ಮತ್ತೆ ತುಪ್ಪನ ಹಚ್ಕೋಬಹುದು ಫ್ರೆಂಡ್ಸ್. ತುಪ್ಪ ಇಷ್ಟಪಡೋರು ತುಪ್ಪನ ಹಾಕೊಳ್ಳಿ, ಬೇಡ ಅಂದ್ರೆ ಸ್ಕಿಪ್ ಕೂಡ ಮಾಡಬಹುದು ಫ್ರೆಂಡ್ಸ್. ಇವಾಗ ಲೋ ಫ್ಲೇಮ್ ಅಲ್ಲೇನೆ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನೋಡಿ, ಇವಾಗ ಒಂದ್ ಕಡೆ ಬೆಂದಿದೆ. ಇವಾಗ ನೋಡಿ ನೋಡಿ ಸೂಪರ್, ಸಖತ್ತಾಗಿ ಬಂತಲ್ವಾ ಫ್ರೆಂಡ್ಸ್? ಸೂಪರ್. ನೋಡಿ, ಇವಾಗ ಈ ಕಡೆನ ತಿರುಗಿಸ್ಕೊಳ್ಳೋಣ. ನೋಡಿ, ಸೂಪರ್ ಅಲ್ವಾ ಫ್ರೆಂಡ್ಸ್? ನೋಡಿ, ಸಖತ್ತಾಗಿ ಬಂದಿದೆ. ಟೇಸ್ಟು ಕೂಡ ಸಖತ್ತಾಗಿತ್ತು. ನೀವು ಒಂದ್ಸತಿ ಟ್ರೈ ಮಾಡಿದ್ರೇನೆ ನಿಮಗೂ ಗೊತ್ತಾಗುತ್ತೆ. ನೋಡಿ, ಪ್ರವಾಸಕ್ಕೆ ಹೋಗೋವಾಗ ಕೂಡ ನೀವು ಈ ತರ ಹೋಳಿಗೆನ ಮಾಡಿ ತಗೊಂಡು ಹೋಗ್ಬೋದು ಫ್ರೆಂಡ್ಸ್. ನೋಡಿ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ಫ್ರೆಂಡ್ಸ್. ನೋಡಿ, ನೋಡ್ತಾ ಇದ್ದೀರಾ? ವಾವ್. ನೋಡಿ, ಇವಾಗ ನೋಡಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಇವಾಗ ಇದಾಗಿದೆ. ನೋಡಿ, ಪ್ಲೇಟ್ಗೆ ತೆಗಿಯೋಣ. ಇದೇ ತರ ಎಲ್ಲ ಒಬ್ಬಟ್ಟನ್ನು ಮಾಡಿ ನಿಮ್ಗೆ ತೋರಿಸ್ತೀನಿ. ನೋಡಿ, ಎಲ್ಲ ಹೋಳಿಗೆನ ಮಾಡಿ ನಾನು ಇಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ರೆ ಸಾಫ್ಟ್ ಆಗಿ. ನೋಡಿ ನೋಡಿ ಎಷ್ಟು ಸಾಫ್ಟ್ ಬಂದಿದೆ ಅಂದ್ರೆ ನೋಡಿ ಫ್ರೆಂಡ್ಸ್, ಸಖತ್ತಾಗಿದೆ. ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ, ಒಂದಕ್ಕಿಂತ ಒಂದು ಒಬ್ಬಟ್ಟು ಸೂಪರ್ ಆಗಿ ಬಂದಿದೆ. ನೋಡಿ, ಸೂಪರ್ ಅಲ್ವಾ? ನೋಡಿ, ನೋಡಿದ್ರ ಫ್ರೆಂಡ್ಸ್, ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನನಗೆ ಕಮೆಂಟ್ ಅಲ್ಲಿ ತಿಳಿಸಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್ಸ್.